Hi friends, welcome back to our Black Mannu Experiments YouTube channel. ನಾನು ನಿಮ್ಮ Prajwal. ಏನಪ್ಪ ಅಂತಂದರೆ ಇವತ್ತಿನ ವಿಡಿಯೋ ಎಲೆಕ್ಟ್ರಿಕ್ ಮ್ಯಾನ್. ಏನಪ್ಪ ಇದು ಎಲೆಕ್ಟ್ರಿಕ್ ಮ್ಯಾನ್ ವಿಡಿಯೋ ಅಂತಂತೀರಾ? ಅಂದರೆ ನಮ್ಮನ್ನು ಯಾರನ್ನ ಮುಟ್ಟಿದರೆ, ಬೇರೆ ಜನ ಮುಟ್ಟಿದರೆ ಅಥವಾ ನಾವು ಅವರಿಗೆ ಮುಟ್ಟಿದರೆ ಅವರಿಗೆ ಕರೆಂಟ್ ಹಿಡಿಯುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಮತ್ತು ಇನ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಷನ್ ಒತ್ತಿ. ಬನ್ನಿ ಮತ್ತು ವಿಡಿಯೋನ ಶುರು ಮಾಡೋಣ. ನಿಮಗೆ ಒಂದು ಎಕ್ಸಾಂಪಲ್ಗೆ ನಾನು ಒಂದು ಕಟ್ಟಿಗೆ ಮೇಲೆ ರೆಡಿ ಮಾಡಿದ್ದೀನಿ, ಅದನ್ನ ನೋಡ್ಕೊಂಬರ್ರಿ. ಅಂದರೆ ಕರೆಂಟ್ ಯಾವ ರೀತಿ ಜನ್ರೇಟ್ ಆಗುತ್ತೆ ಅಂತಂತೇಳಿ. ಹೈ ವೋಲ್ಟೇಜ್ ಜನ್ರೇಟ್ ಅದು 9 ವೋಲ್ಟ್ ಬ್ಯಾಟ್ರಿಯಿಂದ ರೆಡಿ ಮಾಡಿರೋದು. ಲಿಥಿಯಂ ಬ್ಯಾಟ್ರಿ ಐನಿಂದ ಮಾಡ್ಬೋದಿತ್ತು, ಅದು ಒಂದು ಬ್ಯಾಟ್ರಿ ಎಕ್ಸ್ಟ್ರಾ ಇತ್ತಲ್ಲ, ಅದಕ್ಕೋಸ್ಕರ ನಾನು ಅದನ್ನ ಯೂಸ್ ಮಾಡಿ ಮಾಡಿರೋದಷ್ಟೇ. ಇವಾಗ ನೋಡ್ಕೊಂಬರ್ರಿ. ಇದು ಹೈ ವೋಲ್ಟೇಜ್ ಜನ್ರೇಟರ್. ಇದು ಅಂದರೆ ಇದನ್ನು ಮೇಕರ್ ಬಜಾರಲ್ಲಿ ಇದನ್ನ ಆರ್ಡರ್ ಮಾಡಿದ್ದು ನಾನು. ನೋಡ್ರಿ ಇಲ್ಲಿ, ಇದು ಹೈ ವೋಲ್ಟೇಜ್ ಜನ್ರೇಟರ್. ಇದು ಇದನ್ನ ಇಲ್ಲಿ ಇಟ್ಕೊಂಡು ನಾನು ಹಾರ್ಡ್ ಗ್ಲೂ ಹಾಕ್ಕೊಂಡು ಇಲ್ಲಿ ಸ್ವಿಚ್ ಸ್ಟಿಕ್ ಮಾಡ್ತೇನೆ. ನಮಗೊಂದು ಸ್ವಿಚ್ ಬೇಕಾಗುತ್ತೆ, ಯಾಕಂದರೆ ಆನ್ ಆ್ಯಂಡ್ ಆಫ್ ಮಾಡೋಕ್ಕೆ ಸ್ವಿಚ್ ಬೇಕೇ ಬೇಕು. ಅದಕ್ಕೆ ಈ ಬ್ಯಾಟ್ರಿ ಹೋಲ್ಡರ್ನ ನಾವೇ PVC sheet ಇಂದ ರೆಡಿ ಮಾಡಿದ್ದು. ಇದನ್ನು ಟೆಸ್ಲಾ ಕಾಯಿಲ್ ಎಕ್ಸ್ಪೆರಿಮೆಂಟ್ನಲ್ಲಿ ಯೂಸ್ ಮಾಡೋದಕ್ಕೆ ಇದನ್ನ ಮಾಡಿದ್ದು. ಬಟ್ ಅಲ್ಲಿ ಟೆಸ್ಲಾ ಕಾಯಿಲ್ ಫೇಲ್ ಆಯಿತು, ಅದಕ್ಕೆ ಇಲ್ಲಿ ಇದನ್ನ ಯೂಸ್ ಮಾಡ್ತಿದ್ದೀನಿ. ಇದನ್ನ ಇಲ್ಲಿ ಹಾರ್ಡ್ ಗ್ಲೂ ಹಾಕ್ಕೊಂಡು ಈ ಬ್ಯಾಟ್ರಿ ಹೋಲ್ಡರ್ನ ಇಲ್ಲಿಗೆ ಸ್ಟಿಕ್ ಮಾಡಿಕೊಳ್ತೀನಿ. ನೋಡಿರಿ, ಇಲ್ಲಿ ಹಾರ್ಡ್ ಗ್ಲೂ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಸ್ಟಿಕ್ ಆಗುತ್ತೆ. ಅದಕ್ಕೆ ಹಾರ್ಡ್ ಗ್ಲೂ ಹಾಕೊಂಡು, ಸೂಪರ್ ಗ್ಲೂ ಹಾಕಿದರೆ ಮತ್ತೆ ಕಡಿಗೆ ಕಿತ್ತಕ್ಕೆ ಬರೋಲ್ಲ, ಮತ್ತು ಕಿತ್ತಿದ್ರೆ ಕೂಡ ಚೆನ್ನಾಗಿ ಕಾಣಲ್ಲ. ಅದಕ್ಕೆ ಸ್ವಲ್ಪ ಹಾರ್ಡ್ ಗ್ಲೂ ಹಾಕ್ಕೊಂಡಿದ್ದೀನಿ. ಈ ಹೈ ವೋಲ್ಟೇಜ್ ಜನ್ರೇಟರ್ ರೆಡ್ ವೈರ್ನ ಸ್ವಿಚ್ ಒಂದು ಲೆಗ್ಗಿಗೆ ಸಾಲ್ಡ್ರ್ ಮಾಡ್ತೇನೆ. ಮತ್ತು ಬ್ಯಾಟ್ರಿ ಹೋಲ್ಡರ್, ಅಂದರೆ ಬ್ಯಾಟ್ರಿ ಹೋಲ್ಡರ್ ಇದೆಯಲ್ಲ, ಈ ಬ್ಯಾಟ್ರಿ ಹೋಲ್ಡರ್ ಒಂದು ರೆಡ್ ವೈರ್ನ ನಾನು ಇದಕ್ಕೆ ಸ್ವಿಚ್ ಮಾಡ್ತೀನಿ. ಬ್ಯಾಟ್ರಿ ಹೋಲ್ಡರ್ ಬ್ಲ್ಯಾಕ್ ವೈರ್ ಮತ್ತು ಹೈ ವೋಲ್ಟೇಜ್ ಜನ್ರೇಟರ್ ಬ್ಲ್ಯಾಕ್ ವೈರ್ನ ಸಾಲ್ಡ್ರಿಂಗ್ ಮಾಡ್ತೀನಿ ಇಲ್ಲಿ. ಇವಾಗ ಬ್ಯಾಟ್ರಿ ಹೋಲ್ಡರ್ಗೆ ಈ 9 ವೋಲ್ಟ್ ರೀಚಾರ್ಜಬಲ್ ಅಲ್ಲ ಇದು, ಅಂದರೆ ಒಂದೇ ಯೂಸ್ ಮಾಡಿದರೆ ಭಯದೋತಿದು HW battery. ನನ್ನ ಹತ್ರ ಲಿಥಿಯಂ ಅಯನ್ ಬ್ಯಾಟ್ರಿ ಇದೆ, ಬಟ್ ಈ ಬ್ಯಾಟ್ರಿ ಒಂದು ಎಕ್ಸ್ಟ್ರಾ ಇರೋದಕ್ಕೆ ಇದನ್ನ ಯೂಸ್ ಮಾಡ್ತಿದ್ದೀನಿ. ನೋಡ್ರಿ ಇಲ್ಲಿ ಆನ್ ಮಾಡ್ತೀನಿ. ಆನ್ ಮಾಡಿ ನಿಮಗೆ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಇಲ್ಲಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಇಲ್ಲಿ ಕರೆಂಟ್ ಯಾವ ರೀತಿ ವರ್ಕ್ ಆಗ್ತಿದೆ ಅಂತ. ನಿಮಗೆ ಏನಾನ ಡೌಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಇನ್ಸ್ಟಾಗ್ರಾಮ್ನಲ್ಲಿ ಬಂದು ಮೆಸೇಜ್ ಮಾಡ್ಬೋದು, ನಾನು ಅದಕ್ಕೆ ನಿಮಗೆ ರಿಪ್ಲೈ ಮಾಡ್ತೀನಿ.
ನೀವೇನು ನೋಡಿದ್ರಲ್ಲ, ಅದು ಹಳೆಯ ಹೈ ವೋಲ್ಟೇಜ್ ಜನ್ರೇಟರ್. ಇದು ಯಾಕೋ ಕೈ ಕೊಟ್ಬಿಡ್ತು ನನಗೆ. ಅದಕ್ಕೆ ಮತ್ತೆ ಹೊಸದನ್ನ ಆರ್ಡರ್ ಮಾಡಿದೆ. ಇದು ಯಾಕೆ ಕೆಟ್ಟೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಸುಮ್ಮನೆ ಒಂದಿನ ಕೂಡ ಯೂಸ್ ಮಾಡಲಿಲ್ಲ ನಾನು. ಸುಮ್ಮನೆ ತಗೊಂಡೆ, ಮತ್ತು ರಿಟರ್ನ್ ಕೂಡ ಆಪ್ಷನ್ ಇದ್ದಿಲ್ಲ. ಅದಕ್ಕೆ ಸುಮ್ಮನೆ ಹೋದ್ರೋಗ್ಲಿ ಅಂತ ಕೈ ಬಿಟ್ಟೆ. 300. ಇದನ್ನ ಹೇಗೆ ರೆಡಿ ಮಾಡಿಕೊಂಡಿದ್ದೀನಿ ಅಂತ ನಾನು ನಿಮಗೆ ಇವಾಗ ಹೇಳ್ತೀನಿ. ನಮಗೆ ಒಂದು ಖಾಲಿ ಬಾಕ್ಸ್ ಬೇಕು. ಆ ಬಾಕ್ಸ್ಗೆ ನಾನು ಸಾಲ್ಡ್ರಿಂಗ್ ಐರನ್ ಇಂದ ಹೋಲ್ ಮಾಡಿ ಈ ಸ್ವಿಚ್ಚನ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪ್ಲಾಸ್ಟರ್ ಯೂಸ್ ಮಾಡಿದ್ದೀನಿ, ಯಾಕಂದರೆ ಕರೆಂಟ್ ನಮಗೆ ಹೊಡಿಬಾರ್ದಲ್ಲ, ಮತ್ತು ಕರೆಂಟ್ ನಮಗೆ ಬಾಡಿ ಟಚ್ ಆದರೆ ಕಷ್ಟ. ಇದು ಹೈ ವೋಲ್ಟೇಜ್ ಜನ್ರೇಟರ್ ಎರಡು ರೆಡ್ ವೈರ್ ಇದಾವಲ್ಲ, ಇಲ್ಲಿ ಎರಡು ಹೋಲ್ ಮಾಡಿಕೊಂಡು ಇಲ್ಲಿ ಹೊರಗಡೆ ತಗೊಂಡಿದ್ದೀನಿ. ಇಲ್ಲಿ ಈ high voltage generator black wire ಮತ್ತು ಬ್ಯಾಟ್ರಿ ಬ್ಲ್ಯಾಕ್ ವೈರ್ನ ಸಾಲ್ಡ್ರಿಂಗ್ ಮಾಡಿ ಹೀಟ್ ಸಿಂಕ್ ಟ್ಯೂಬ್ ಯೂಸ್ ಮಾಡಿ ಇದನ್ನ ಕ್ಲೋಸ್ ಮಾಡಿದ್ದೀನಿ. ಮತ್ತು ಇಲ್ಲಿ ಸ್ವಿಚ್ಚಿಗೆ, ಈ ಸ್ವಿಚ್ ಇದೆಯಲ್ಲ, ಈ ಸ್ವಿಚ್ಚಿಗೆ ಹೈ ವೋಲ್ಟೇಜ್ ಜನ್ರೇಟರ್ ಒಂದು ರೆಡ್ ವೈರ್ ಒಂದು ಲೆಗ್ಗಿಗೆ ಸಾಲ್ಡ್ರಿಂಗ್ ಮಾಡಿದ್ದೀನಿ. ಮತ್ತು ಈ ಬ್ಯಾಟ್ರಿ ಹೋಲ್ಡರ್ ಇದೆ ಅಲ್ವಾ, ಈ ಬ್ಯಾಟ್ರಿ ಹೋಲ್ಡರ್ ಒಂದು ವೈರ್ ರೆಡ್ ವೈರ್ನ ಈ ಸ್ವಿಚ್ ಒಂದೊಂದು ಲೆಗ್ಗಿಗೆ ಕನೆಕ್ಟ್ ಮಾಡಿದ್ದೀನಿ. ನೋಡಿದ್ರಿ ಇಲ್ಲಿ. ನಿಮಗೇನಾದರೂ ಡೌಟ್ ಇದ್ದರೆ ಇನ್ಸ್ಟಾಗ್ರಾಮ್ನಲ್ಲಿ ಬಂದು ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇದನ್ನ ಇವಾಗ ರೆಡಿ ಮಾಡ್ಕೊಂಡೆ ಅಂದ್ರೆ ಈ ಬಾಕ್ಸ್ನೆಲ್ಲ ರೆಡಿ ಆಯ್ತಲ್ಲ, ಈ ಲಿಥಿಯಂ ಅಯನ್ ಬ್ಯಾಟ್ರಿ ಹಾಕ್ಬೇಕು, ಅದನ್ನ ಹಾಕ್ತೀನಿ ಒಂದು ನಿಮಿಷ. ಅಂದ್ರೆ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಈ ಸ್ವಿಚ್ನ ಆನ್ ಮಾಡಬೇಡ್ರಿ, ಯಾಕಂದ್ರೆ ಈ ವೈರ್ ಈ ವೈರ್ ಟಚ್ ಆತಂದ್ರೆ ನಮಗೂ ಕರೆಂಟ್ ಹೊಡೆಯುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಇದನ್ನ ಆಫ್ ಅಲ್ಲೇ ಇರಬೇಕು. ಇವಾಗ ಏನಪ್ಪ ಅಂದ್ರೆ ಇಲ್ಲಿ ಕಾಣೋದಿಲ್ಲ ಡಿಸ್ಟೆನ್ಸ್, ಅದಕ್ಕೆ ಸ್ವಲ್ಪ ಪಕ್ಕಕ್ಕೆ ಹಾಕಿ ಅಂದ್ರೆ ಇದನ್ನ ತೆಗೆದು ಬಿಡ್ತೀನಿ. ಟೇಬಲ್ ತೆಗೆದ್ರೆ ಸ್ವಲ್ಪ ಕರೆಕ್ಟ್ ಆಗುತ್ತೆ ಮೋಸ್ಟ್ಲಿ. ಅದಕ್ಕೆ ಇವಾಗ ಇದನ್ನ ತೆಗಿತೀನಿ. ಈಗೇನಪ್ಪ ಅಂತಂದ್ರೆ ಹಸಿಲೆ ಆಟ ಶುರು. ಯಾಕಂದ್ರೆ ಈ ಟೇಬಲ್ ಸ್ವಲ್ಪ ಅಡ್ಡ ಆಗ್ತಿತ್ತು, ಈ ಕಾಲಿಗೆ ಟಚ್ ಮಾಡಿ ಮತ್ತೆ ಗ್ರೌಂಡಿಗೆ ಟಚ್ ಮಾಡೋದಲ್ಲ, ಮತ್ತೆ ಕಾಣೋದಿಲ್ಲ. ಅದಕ್ಕೆ ಸ್ವಲ್ಪ ಟೇಬಲ್ ಭಾಳ ಇಟ್ಟಿದೆ, ಅದಕ್ಕೆ ಸ್ವಲ್ಪ ಹೊರ ಹಾಕಿನ ಅದನ್ನ. ಇವಾಗ ಶುರು ಮಾಡೋಣ. ಈ ಹೈ ವೋಲ್ಟೇಜ್ ಜನರೇಟರ್ ತಗೊಳೋದಕ್ಕಿಂತ ಮುಂಚೆ ಕೈಗೆ ಈಗ ನಮಗೆ ಶೂಸ್ ಬೇಕಾಗುತ್ತೆ. ನನ್ನ ಹತ್ರ ಶೂಸ್ ಇದ್ದಾವೆ. ನನ್ನ ಹತ್ರ ಯಾವ ಶೂಸ್ ಇದ್ರೂ ನಡೆಯುತ್ತೆ, ಬಟ್ ಚಪ್ಪಲಿಯಿಂದ ಆದರೂ ಮಾಡ್ಬೋದು. ಅಲ್ಲಿ ಕೆಳಗಡೆ ಒಂದು ಬೇರೆನೇ ಏನಾನ ಫೋಮ್ ಅಥವಾ ಪ್ಲಾಸ್ಟಿಕ್ ನಮಗೆ ಮತ್ತೆ ಬಾಡಿ ಟಚ್ ಆಗಲಿಲ್ದಾಗೆ ಎರಡು ಸ್ಲಿಪ್ಪರ್ಸಿಗೆ ಯೂಸ್ ಮಾಡಬೇಕಾಗುತ್ತೆ. ಬೆಟರ್ ಆಪ್ಷನ್ ಅಂದರೆ ಶೂಸಲ್ಲೇ ಮಾಡೋದು. ನನ್ನ ಹತ್ರ ಶೂಸ್ ಇವೆ. ಈ ಶೂಸ್ ಒಳಗಡೆ ಕಾಲಿಡೋಕ್ಕಿಂತ ಮುಂಚೆ ನಾವು ಏನು ಯೂಸ್ ಮಾಡ್ಬೇಕಂದ್ರೆ ಪ್ಲಾಸ್ಟಿಕ್ ಕವರ್, ಈ ಪಾಲಿಥಿನ್ ಕವರನ್ನು ಯೂಸ್ ಮಾಡಲೇಬೇಕು. ಏಕೆಂತಂದರೆ ನಾವು ಏನನ್ನ ಗ್ರೌಂಡ್ ಇರೋ ವೈಯರು ಮತ್ತು ನಮ್ಮ ಬಾಡಿಯಲ್ಲಿರೋ ವೈರ್ ಟಚ್ ಆಯ್ತಂದರೆ ನಮಗೆ ಕರೆಂಟ್ ಹಿಡಿಯುತ್ತೆ. ಅದಕ್ಕೆ ಸೇಫ್ಟಿಗೆ ಇದನ್ನ ಹಾಕ್ಕೊಳ್ಳೋದೇ ಬೆಟರ್. ನೋಡ್ರಿ, ಇಲ್ಲಿ ಇದನ್ನ ನಾನು ಹಾಕ್ಕೊಂಡಿದ್ದೀನಿ. ಈ ಶೂಸ್ ಒಳಗಡೆ ಕಾಲು ಹಾಕ್ಕೊಳ್ತೀನಿ. ಈಗ ಕಾಲಿಗೆ ಶೂಸ್ ಹಾಕ್ಕೊಂಡಾಯ್ತು. ಈಗೇನಪ್ಪ ನೆಕ್ಸ್ಟ್ ಪ್ರೊಸೆಸ್ ಏನಂತಂದರೆ, ಈ ಹೈ ವೋಲ್ಟೇಜ್ ಜನ್ರೇಟ್ನ ನಮ್ಮ ಕಾಲಿಗೆ ಫಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ನಾನು ನನ್ನ ಬಲಗಾಲಿಗೆ ಫಿಕ್ಸ್ ಮಾಡಿಕೊಳ್ತೇನೆ. ಈ ಕಾಲಿಟ್ಟು, ಈ ಚೇರ್ ಮೇಲೆ ಕಾಲಿಟ್ಟು ನಿಮ್ಗೆ ತೋರಿಸ್ತೀನಿ. ಈಗ ಇಲ್ಲಿ ಒಂದು ವೈರ್ ಇದೆಯಲ್ಲ, ಸ್ವಲ್ಪ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡಿಕೊಂಡು ಅಂದರೆ ಇದನ್ನ ವೈರ್ ಕಡಿ ತಕ್ಕೊಂಡು ಇದಕ್ಕೆ ಸಿಲ್ವರ್ ಫಾಯಿಲ್ ಅಂತಾರೆ, ಸಿಲ್ವರ್ ಅಲ್ಯೂಮಿನಿಯಂ ಫಾಯಿಲ್ ಕೂಡ ಅಂತಾರೆ. ನಾವು ಊಟಕ್ಕೆ ಯೂಸ್ ಮಾಡ್ತೀವಲ್ವ ಪ್ರಿಸರ್ವ್ ಮಾಡೋದಕ್ಕೆ, ಆ ಫಾಯಿಲ್ನ ಇದಕ್ಕೆ ಸ್ವಲ್ಪ ಇಟ್ಟು ರೊಟೇಟ್ ಮಾಡಿರಿ. ಇದು ಒಂದು ವೈರಿಂದ ಆಯಿತು. ಈಗ ಇನ್ನೊಂದು ವೈರಿಂದ ಏನಂತಂದರೆ, ಇಲ್ಲಿ ಒಂದು ವಾಚರ್, ಅಂದರೆ ವಾಚರ್ ಯೂಸ್ ಮಾಡಿರಿ, ಒಂದು ಕೆಬ್ಬಣದ ಐಟಮ್ ಯೂಸ್ ಮಾಡಿರಿ. ಇಲ್ಲಿ ವೈರ್ ಆಗಿ ಇಟ್ಟು ಸಿಲ್ವರ್ ಫಾಯಿಲ್ ಇಟ್ಟು ಇದ್ರೆ ನಡೆಯುತ್ತೆ, ಬಟ್ ಒಂದು ವಾಚರ್ ಯೂಸ್ ಮಾಡಿದ್ರೆ ಬೆಟರ್. ಒಂದು ವಾಚರ್ನ ಯೂಸ್ ಮಾಡಿರಿ ಆಲ್ಮೋಸ್ಟ್ ಆಲ್. ಇಲ್ಲಿ ಒಂದು ವೈರ್ಗೆ ಇನ್ನೊಂದು ವೈರಿಗೆ ಕನೆಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಏನು ಮಾಡ್ರಿ ಅಂತಂದರೆ ಟೇಪ್ ಹಾಕ್ರಿ. ಅಂದರೆ ಸ್ವಲ್ಪ ಭಾಳ ಚೆನ್ನಾಗೇನೆ ಹಾಕ್ರಿ. ಯಾಕಂದರೆ ಇಲ್ಲಿದೇನ ಸ್ವಲ್ಪ ಮಿಸ್ಟೇಕ್ ಆತಂದ್ರು ಇಲ್ಲಿ ಇಲ್ಲಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಪಕ್ಕ ನಮಗೆ ಹೊಡಿತತ್ತೆ ಕರೆಂಟ್. ಅದಕ್ಕೆ ಇದನ್ನ ಸ್ವಲ್ಪ ಚೆನ್ನಾಗಿ ಇನ್ಸುಲೇಷನ್ ಟೇಪ್ ಇದ್ರ ಮೇಲೆ ಹಾಕಿ, ಆದಷ್ಟು ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಹಾಕ್ರಿ. ಯಾಕಂದರೆ ಇಲ್ಲೇ ಇರೋದು ಆಟ. ಯಾಕಂದರೆ ನಾನು ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ನಾನೇ ಹೊಡೆಸ್ಕೊಂಡಿದ್ದೀನಿ ಎಷ್ಟೋ ಸರಿ ಇದನ್ನ. ಅದಕ್ಕೆ ಸ್ವಲ್ಪ ಹುಷಾರಾಗಿ ಮಾಡ್ರಿ ಇದನ್ನ. ಅಂದರೆ ಇಲ್ಲಿ ಸ್ವಲ್ಪ ಚೆನ್ನಾಗಿ ಹಾಕ್ರಿ ಅಷ್ಟೇ. ಮತ್ತು ಇದ್ರ ಐಟಮ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಹೈ ವೋಲ್ಟೇಜ್ ಜನ್ರೇಟರ್ದಾಗಲಿ, ಲಿಥಿಯಂ ಅಯನ್ ಬ್ಯಾಟ್ರಿದಾಗಲಿ, ಬ್ಯಾಟ್ರಿ ಹೋಲ್ಡರ್ದಾಗಲಿ, ಇಲ್ಲ ವೈರಿಂದ ಕೂಡ ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡ್ಬೋದು. ಇವಾಗ ಇದನ್ನ ಈ ಬಾಕ್ಸ್ ಮೇಲೆ ಇಟ್ಟು ನನ್ನ ಕಾಲಿಗೆ ಅಟ್ಯಾಚ್ ಮಾಡೋದಷ್ಟೇ. ನನ್ನ ಕಾಲಿಗೆ ಇದನ್ನಿಟ್ಟು ಅಟ್ಯಾಚ್ ಮಾಡೋದಕ್ಕೆ ನಾನು ಏನು ಯೂಸ್ ಮಾಡ್ತೀನಿ ಅಂತಂದರೆ, ನಾನು ಇದನ್ನ ಯೂಸ್ ಮಾಡ್ತೀನಿ, ಅಂದರೆ ಪ್ಲಾಸ್ಟರ್ ಯೂಸ್ ಮಾಡ್ತೀನಿ ನಾನು.
ಒಂದು ವೈರ್ ಆಯಿತು ಈ ಖಾಲಿ ಟಚ್ ಮಾಡಿಕೊಂಡಿದ್ದು. ಇವಾಗ ಇನ್ನೊಂದು ವೈರ್ ಇತ್ತು, ಮತ್ತೆ ಇನ್ನೊಂದು ವೈರ್ನಿಂದ ಆನ್ ಮಾಡಿಕೊಂಡು ಹಿಡ್ಕೊಳ್ಬೇಡ್ರಿ. ಅದೇ ಕಾರಣಕ್ಕೂ ಆನ್ ಮಾಡಿ ಹಿಡ್ಕೊಂಡ್ರೆ ನಿಮಗೆ ಬಿಡುತ್ತೆ ಹೆಟ್. ಆನ್ ಮಾಡಿ ಹಿಡ್ಕೊಳ್ಬೇಡ್ರಿ. ಈಗ ಏನಪ್ಪ ಅಂತಂದರೆ, ಕಾಲಿಗೆ ನೀವು ಈ ಶೂಸ್ ಮೇಲ್ಗಡೆಗೆ ನೀವು ಡಬಲ್ ಟೇಪನ್ನು ಯೂಸ್ ಮಾಡಿರಿ, ಇಲ್ಲ ಒಂದು ಮ್ಯಾಗ್ನೆಟ್ನ ಹಾರ್ಡ್ ಗ್ಲೂ ಹಾಕಿ ಮ್ಯಾಗ್ನೆಟ್ ಇಟ್ಟು ಮ್ಯಾಗ್ನೆಟಿಗನ ಅಟ್ಯಾಚ್ ಮಾಡಿರಿ, ನಡೆಯುತ್ತೆ. ಮತ್ತೆ ಹಾಗಂತ ಹೇಳಿನಂತೇಳಿ ಮತ್ತೆ ನೀವು ಇಲ್ಲಿ ಜಾಸ್ತಿ ಟೇಪ್ ಹಾಕ್ಬೇಡ್ರಿ, ಅಂದರೆ ಇನ್ಸುಲೇಷನ್ ಟೇಪ್ ಹಾಕ್ಬೇಡ್ರಿ. ಅಂದರೆ ಈ ದಪ್ಪ ಇಷ್ಟು ದಪ್ಪ ಹಾಕೋದು ಇಷ್ಟು ದಪ್ಪ ಹಾಕೋದು ಮಾಡ್ಕೋಬೇಡ್ರಿ. ಒಂದು ಸ್ವಲ್ಪ ಚೆನ್ನಾಗೇನೆ, ಅಂದರೆ ಕರೆಂಟ್ ಹೊರಗಡೆ ಬರಲಿದ್ದಾಗೆ ಇನ್ಸುಲೇಷನ್ ಟೇಪ್ನ ಯೂಸ್ ಮಾಡಿರಿ. ಇವಾಗ ನಾನು ಇದನ್ನ ನನ್ನ ಕಾಲಿಗೆ ಅಂದರೆ ಈ ಶೂಸ್ಗೆ ಇಲ್ಲಿ ಡಬಲ್ ಟೇಪ್ ಹಚ್ಕೊಂಡು ಇದನ್ನ ನೀವು ಇದನ್ನ ಆನ್ ಮಾಡಿಕೊಂಡು ಮುಟ್ಬೇಡ್ರಿ. ಮುಟ್ಟಿದ್ರೆ ಹಾಗೇನಾಗಲ್ಲ, ಮುಟ್ಬೇಡ್ರಿ ಅಷ್ಟೇ. ಕರೆಂಟ್ ಹೊಡಿತೈತೆ, ಸ್ವಲ್ಪ ಜೋರಾಗೆ ಹೊಡಿತೈತೆ ಕರೆಂಟ್ ಹೊಡೆದ್ರೆ ಮಾತ್ರ. ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಕೇರ್ಫುಲ್ ಇರಿ ನೀವು ಅಷ್ಟೇ. ನಿಮ್ಮ ಫ್ರೆಂಡ್ಸ್ ಮೇಲೆ ಮಸ್ತ್ ಪ್ರ್ಯಾಂಕ್ ಮಾಡ್ಬೋದು ಇದ್ರ ಮೇಲೆ. ಬನ್ನಿ ಇವಾಗ ಚೆಕ್ ಮಾಡೋಣ. ಅಂದರೆ ಒಂದು ಪೇಪರ್ಸ್ ಕಟ್ ಮಾಡಿ ರೆಡಿ ಮಾಡ್ಕೊಂಡಿನಿ, ಅದ್ರ ಮೇಲೆ ಇವಾಗ ಪ್ರಯೋಗ ಮಾಡೋಣ. ಗೊತ್ತಿರಬೇಕು ಇದು ಆನ್ ಯಾವುದು ಆಫ್ ಯಾವುದು ಅಂತ ನಮಗೆ ಇಲ್ಲಿ ಗೊತ್ತಾಗಬೇಕು. ಇದು ಗೊತ್ತಾಗ್ಲಿಲ್ಲ ಅಂದರೆ ಆನ್ ಆಫ್ ಇದ್ದಾಗ ಆನ್ ಮಾಡ್ಕೊಂಡು ನಾವೇ ಮುಟ್ಟಿದ್ರೆ ನಮಗೆ ಬಿಡುತ್ತೆ ಅಷ್ಟೇ. ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ, ಈ ಪೇಪರ್ ಇದಾವಲ್ಲ, ಈ ಪೇಪರ್ನ ನಾನು ಮುಟ್ಲಿಲ್ದಂಗೆ, ಅಂದರೆ ನಾನು ಮುಟ್ಟೋದೇ ಇಲ್ಲ, ನನ್ನ ಕೈಗೆ ಬರ್ತದೆ ನೋಡ್ರಿ ಇವು. ನೀವು ವಾಚ್ ನೋಡ್ರಿ ಇದನ್ನ ಕ್ಲೀನಾಗಿ.
It's not a game. It's a rich thing.
Table ಮೇಲ್ಗಡೆ ಅಷ್ಟಕ್ಕೊಂದು ಹತ್ಕೊಳ್ಳಿಲ್ಲ ನೋಡ್ರಿ. ಇಲ್ಲಿ ಜೀರೋ ಗ್ರಾವಿಟಿ ಥರ ಇಲ್ಲಿ ಪೇಪರ್ ಕೈಗೆ ಹೇಗೆ ಹತ್ತಿಕೊಳ್ತಿದೆ ಅಂತ. ಅಂದರೆ ಸ್ಪೇಸಲ್ಲಿ ಮನುಷ್ಯನು ಹೋದಾಗ ಹೇಗೆ ತೇಲಾಡ್ತಾವ ಹಾಗೆ ಇವು ನನ್ನ ಕೈಗೆ ಟಚ್ ಆಗಿ ಹಂಗೆ ತೇಲಾಡ್ತಾ ಫೀಲ್ ಬರ್ತಾಯಿದೆ ನನಗಿಲ್ಲಿ. ನೋಡಿರಿ ಇಲ್ಲಿ ಯಾವ ರೀತಿ ಕೈ ಟಚ್ ಆಗ್ತಿದೆ ಅಂತ. ಬನ್ನಿ ಮತ್ತೆ ಇವಾಗ ಪ್ರ್ಯಾಂಕ್ ಮಾಡೋದಕ್ಕೆ ಶುರು ಮಾಡೋಣ. ಅಂದರೆ ಏನು ಗೊತ್ತಾ, ಇದು ನನ್ನ ಯಾರೇ ಮುಟ್ಲಿ ಅವರಿಗೆ ಕರೆಂಟ್ ಹೊಡೆಯುತ್ತೆ. ನಾನು ಅವ್ರನ್ನೇ ಮುಟ್ಲಿ ಇಲ್ಲ ಅವ್ರನ್ನ ನನ್ನೇ ಮುಟ್ಲಿ ಕರೆಂಟ್ ಅವ್ರಿಗೆ ಹೊಡೆಯುತ್ತೆ. ಬನ್ನಿ ಇವಾಗ ಚೆಕ್ ಮಾಡೋಣ.
Oh my god.
ನೋಡಿದ್ರಲ್ಲ ಇವತ್ತು ಹೇಗೆ ಅಂದರೆ ಈ ಎಲೆಕ್ಟ್ರಿಕ್ ಮ್ಯಾನ್ ಅನ್ನೋದು ಹೇಗೆ ವರ್ಕ್ ಆಗುತ್ತೆ ಅಂತ. ಅಂದರೆ ನೀವು ಎಂಜಾಯ್ ಮಾಡಿರ್ಬೋದು ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಷನ್ ಒತ್ತಿ. ನಾವು ಎಲ್ಲ ಸಣ್ಣರಿಂದ ನೋಡಿರ್ತೀವಿ, ಪೆನ್ನಿಂಗ ಅಂದರೆ ಪ್ರೆಸ್ ಮಾಡಿದಾಗ ಕರೆಂಟ್ ಹೊಡಿಯುತ್ತೆ. ಅದನ್ನು ನಾವೇ ರೆಡಿ ಮಾಡ್ಬೋದು. ಅದು ಹೇಗೆ ರೆಡಿ ಮಾಡೋದು ಅಂತ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ. ಇದರ ಐಟಮ್ಸ್ ಎಲ್ಲ ಬ್ಯಾಟ್ರಿ ಹೋಲ್ಡರ್ ಆಗಿರ್ಬೋದು, ಮತ್ತು ಹೈ ವೋಲ್ಟೇಜ್ ಜನರೇಟರ್ ಆಗಿರ್ಬೋದು, ಮತ್ತು ಲಿಥಿಯಂ ಅಯನ್ ಬ್ಯಾಟ್ರಿ ಆಗಿರ್ಬೋದು. ಇವೆಲ್ಲ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಮತ್ತು ನಿಮಗೇನಾದರೂ ಫುಲ್ ವಿಡಿಯೋ ಪ್ರ್ಯಾಂಕಿಂದ ಈ ಎಲೆಕ್ಟ್ರಿಕ್ ಮ್ಯಾನಿಂದ ಪ್ರ್ಯಾಂಕಿಂದ ಬೇಕಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಟಾರ್ಗೆಟ್ ಬಂದು 300 ಲೈಕ್ಸ್ ಟಾರ್ಗೆಟ್ ಮಾಡ್ತಾಯಿದ್ದೀನಿ ಈ ವಿಡಿಯೋಗೆ. ಯಾಕಂದರೆ ಭಾಳ ಕಷ್ಟ ಬಿದ್ದು ಮಾಡಿದ್ದೀನಿ ಈ ವಿಡಿಯೋನ. ಯಾಕಂದರೆ ಇನ್ನೊಬ್ರು ಇದ್ದಿದ್ರೆ ಒಬ್ಬರು ಕ್ಯಾಮ್ರಾ ಹ್ಯಾಂಡ್ಲರ್ ಮಾಡ್ತಿದ್ರು, ನಾನು ವಿಡಿಯೋ ಮಾಡ್ತಿದ್ದೆ, ನಡೀತಿತ್ತು. ಈಗ ಒಬ್ಬನೇ ಅಂದರೆ ಕ್ಯಾಮ್ರಾ ಎಲ್ಲ ನಾನೇ ಹ್ಯಾಂಡಲ್ ಮಾಡಬೇಕು. ಇನ್ನೊಂದು, ನಾನು ನಿಮ್ಮನ್ನು ದುಡ್ಡು ಕೊಡ್ರಿ ಅಂತ ಯಾವುದೇ ಕಾರಣಕ್ಕೂ ಕೇಳೋದಿಲ್ಲ. ಯಾಕಂದರೆ ನಿಮ್ಮ ದುಡ್ಡು ಅದು, ನೀವು ಕಷ್ಟ ಬಿದ್ದು ದುಡ್ದಿರ್ತೀರಿ, ಅದನ್ನ ನನಗೆ ಕೊಡೋಕ್ಕೆ ಹೋಗ್ಬೇಡ್ರಿ. ನೀವು ವಿಡಿಯೋನ ನೋಡಿರಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಜೊತೆ ಕೂಡ ನೋಡಿರಿ, ಎಂಜಾಯ್ ಮಾಡಿರಿ, ಅಷ್ಟೇ ಸಾಕು ನನಗೆ. ಯಾವುದೇ 1 ರೂಪಾಯಿ ಕೊಡಬೇಡ್ರಿ. ಯಾಕಂದರೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದ್ದಾರೆ, ಅದನ್ನ ಒಂದಿಬ್ಬರು ತೋರಿಸಿದ್ರು ನನಗೆ. ಅದಕ್ಕೋಸ್ಕರ ಅಮೌಂಟ್ ಮಾತ್ರ ಕೊಡೋಕೆ ಹೋಗ್ಬೇಡ್ರಿ. ನಾನು ನಿಮ್ಮನ್ನು ಅಮೌಂಟ್ ಯಾವುದೇ ಕಾರಣಕ್ಕೂ ಕೇಳೋದಿಲ್ಲ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Bye.